ಯಾವ ಶ್ರೀಮಂತ್ರಿಗೆ ಬೀಳ್ತಾ ಇಲ್ಲ ಹೊಡ್ತಾ ಇದು. ಶ್ರೀಮಂತರು ಯಾರೂ ಇದು ಮೆಟ್ರೋದಾಗೆಲ್ಲ ಓಡಾಡ್ತಿಲ್ಲ, ಬಡವರೇ ಓಡಾಡ್ತಾ ಇರೋದು.
ಕೇಂದ್ರ ಸರ್ಕಾರ ಅಲ್ಲ, ರಾಜ್ಯ ಸರ್ಕಾರ ಮಾಡ್ತಿರೋ ಹಗಲು ದರೋಡೆ. ಈ ಸ್ಕೀಮ್ಗಳಿದೆಯಲ್ಲ, ಗ್ಯಾರಂಟಿ ಸ್ಕೀಮ್ಗಳು, ಆ ಸ್ಕೀಮ್ಗಳಿಗೆ ಹಣ ಹೊಂದ್ಸೋಕ್ಕೆ ಮಾಡಿರೋದು ಇದು ಗೋಲ್ಮಾಲ್.
ಗೌರ್ಮೆಂಟನ್ನು ಚೇಂಜ್ ಮಾಡಿ ಅಂತ ಹೇಳ್ತೀವಿ ಮೇಡಮ್. ಈ ಗೌರ್ಮೆಂಟ್ ಚೇಂಜ್ ಆದರೆ BJP ಬಂದರೆ ಒಳ್ಳೆಯದು.
ನೀವು ನನ್ನ ಕೈ ಹಿಡಿದಿರಿ, ನನ್ನ ಕೈ ಬಿಡಬೇಡಿ. ನಾನು ಬಡವ, ನೊಂದಿದ್ದೇನೆ, ದುಡ್ಡಿಲ್ಲ ನನ್ನ ಹತ್ರ, ನಿಮ್ಮ ಆಶೀರ್ವಾದವೇ ನನಗಿರೋದು.
Every year they are increasing means they are troubling the public, that's all. Nothing else more than that I can say.
ಹೌದು ಮೇಡಮ್, ಈ ಕೇಂದ್ರ ಸರ್ಕಾರಕ್ಕೆ ಇವ್ರು ಹೇಳ್ತಾರೆ ಅಷ್ಟೇ, ತೆರಿಗೆ ಪಾಲು ಹೋಗ್ಬೇಕು ಅಂತ. ಇವರು ಹೋಗ್ತಿದೆಯಲ್ಲ, ಇವರೇ ಕಮ್ಮಿ ಮಾಡ್ಬೋದಲ್ಲ. ಹಾಂ, ಶಕ್ತಿ ಯೋಜನೆ ಈ BMTC, KSRTC, ಅದಕ್ಕೆ ಹಣ ಹೊಂದ್ಸೋಕೆ ಎಲ್ಲಿಂದ ಬರಬೇಕು ದುಡ್ಡು? ಅದಕ್ಕೆ ರಾಜ್ಯ ಸರ್ಕಾರನೇ ಹಗಲು ದರೋಡೆ.
70 ರೂಪಾಯಿ ಐತೆ ಈಗ ಮಾಧವರದಿಂದ ಮೆಜೆಸ್ಟಿಕ್ಕಿಗೆ, 70 ರುಪೀಸ್. ಅದೇ BMTC ಬಸ್ಸಾಗ ಬಂದಿದ್ದರೆ 28 ರೂಪಾಯಿ ಆಗಿರೋದು. ಏನಂತಂದರೆ ಸ್ವಲ್ಪ ಫಾಸ್ಟ್ ಮೂವಿಂಗ್ ಐತೆ ಅಷ್ಟೇ. ಅದೊಂದು ಟ್ರಾಫಿಕ್ ಒಂದಕ್ಕೋಸ್ಕರ ನಾವು ಇದನ್ನ ಮೆಟ್ರೋ ಬಳಸ್ತಾ ಇದ್ದೀವಿ ಹೊರತು ಅದನ್ನು ಬಿಟ್ಟರೆ ಇನ್ನೇನು ಇಲ್ಲ. ಕರೆಕ್ಟ್ ಟೈಮಿಗೆ ರೀಚ್ ಆಗೋಕ್ಕಾಗ್ತಿಲ್ಲ ಮೇಯ್ನಾಗಿ ಮೆಟ್ರೋ ಇಲ್ಲದೇ ಇದ್ದಿದ್ರೆ. ಆದರೆ ಬಟ್ ಜಾಸ್ತಿ ಆಯಿತು ಇದರೊಳಗೆ BMT K metro ಜಾಸ್ತಿ ಆಯಿತು, ಮೆಟ್ರೋ ಜಾಸ್ತಿ ಆಯಿತು, ಹೊಡ್ತ ಜಾಸ್ತಿ ಬೀಳ್ತೈತೆ.
BMRC ಮೆಟ್ರೋದು ಬೀಳ್ತಾ ಇದೆ.
ಅದರಿಂದ ಹಂಗೆ ಆಗೈತೆ ಈಗ. ಯಾವ ಶ್ರೀಮಂತ್ರಿಗೆ ಬೀಳ್ತಾ ಇಲ್ಲ ಹೊಡ್ತಾ ಇದು. ಶ್ರೀಮಂತ್ರು ಯಾರೂ ಇದು ಮೆಟ್ರೋದಾಗೆಲ್ಲ ಓಡಾಡ್ತಿಲ್ಲ, ಬಡವರೇ ಓಡಾಡ್ತಾ ಇರೋದು. ಬಡವರು ಅದಕ್ಕೋಸ್ಕರ ಈಗ ಆಲ್ಮೋಸ್ಟ್ ಎಷ್ಟೋ ಜನಕ್ಕೆ BMT ಅದರೊಳಗೆ ಮೆಟ್ರೋ ಒಳಗೇ ದುಡ್ಡು ತೊಗೊತಾ ಇರೋದು ಗೌರ್ಮೆಂಟು. ಏಕೆಂದ್ರೆ ಲಕ್ಷಾಂತರ ಜನ ಓಡಾಡ್ತಾರೆ ಡೈಲಿ. ಬಟ್ ಇವ್ರು ಯಾಕೆ ಈ ಥರ ಜಾಸ್ತಿ ಡೈಲಿ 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 ಜಾಸ್ತಿ ಮಾಡ್ತಾವ್ರೆ ಅನ್ನೋದೇ ಗೊತ್ತಾಗ್ತಾ ಇಲ್ಲ. ಕಡಿಮೆ ಮಾಡ್ಬೇಕು ಮೇಡಮ್. ಕಡಿಮೆ ಮಾಡಿದ್ರೆ 100% ಇನ್ನೂ ಜನ ಜಾಸ್ತಿ ಓಡಾಡ್ತಾರೆ, ಇನ್ನೂ ಯೂಸ್ ಆಗುತ್ತೆ. ಆದರೆ ಬಟ್ ಏನು ಮಾಡ್ತಾರೆ ಅನ್ನೋದು ನೋಡಬೇಕಲ್ಲ.
ಕೇಂದ್ರ ಸರ್ಕಾರ ಅಲ್ಲ, ರಾಜ್ಯ ಸರ್ಕಾರ ಮಾಡ್ತಿರೋ ಹಗಲು ದರೋಡೆ. ಈ ಸ್ಕೀಮ್ಗಳಿದೆಯಲ್ಲ, ಗ್ಯಾರಂಟಿ ಸ್ಕೀಮ್ಗಳು, ಆ ಸ್ಕೀಮ್ಗಳಿಗೆ ಹಣ ಹೊಂದ್ಸೋಕ್ಕೆ ಮಾಡಿರೋದು ಇದು ಒಂದು ಗೋಲ್ಮಾಲ್.
ಇದು ಮಧ್ಯಮದ ವರ್ಗದವ್ರಿಗೆ ಎಷ್ಟು ತೊಂದರೆ ಆಗುತ್ತೆ ಸರ್ ಇದು?
ತುಂಬ ಒತ್ತಡ, ತುಂಬ ಒತ್ತಡ ಇದೆ.
ಅದಕ್ಕೆ ಏನು ಹೇಳ್ತೀರಾ ಈಗ?
ಹೌದು ಮೇಡಮ್, ಈ ಕೇಂದ್ರ ಸರ್ಕಾರಕ್ಕೆ ಇವ್ರು ಹೇಳ್ತಾರೆ ಅಷ್ಟೇ, ತೆರಿಗೆ ಪಾಲು ಹೋಗ್ಬೇಕು ಅಂತ. ಇವರು ಹೋಗ್ತಿದೆಯಲ್ಲ, ಇವರೇ ಕಮ್ಮಿ ಮಾಡ್ಬೋದಲ್ಲ. ಹಾಂ, ಶಕ್ತಿ ಯೋಜನೆ ಈ BMTC, KSRTCದು, ಅದಕ್ಕೆ ಹಣ ಹೊಂದ್ಸೋಕೆ ಎಲ್ಲಿಂದ ಬರಬೇಕು ದುಡ್ಡು? ಅದಕ್ಕೆ ರಾಜ್ಯ ಸರ್ಕಾರನೇ ಹಗಲು ದರೋಡೆ. ಅದೇ ಮೇಡಮ್, ಈಗ ಕೇಂದ್ರ ಸರ್ಕಾರಕ್ಕೆ ಹೇಳ್ಕೊಳ್ಳೋದು ಕಂಪ್ಯಾರಿಟಿಸಮ್ಗೆ ಅದು ಇದು, ಬಟ್ ರಾಜ್ಯ ಸರ್ಕಾರದ ಕೈಲೇ ಮೇಯ್ನ್ ಇರೋದು. ರಾಜ್ಯ ಸರ್ಕಾರ ದುಡ್ಡು ಹಾಕಿದೆಯಲ್ಲ, ಹಂಗಾಗಿ ಇವ್ರಿಗೆ ತೆರಿಗೆ ಪಾಲು ಜೊತೆಗೆ ಏನು ಕೇಳ್ತಾರೆ, ಇದನ್ನು ಕಮ್ಮಿ ಮಾಡಿ ಅಂತ ಕೇಳ್ಬೋದಾಯ್ತಲ್ಲ.
ಪರ್ಸೆಂಟ್
ಇದು ಕಮ್ಮಿ ಮಾಡಿದರೆ ಒಳ್ಳೇದಿತ್ತು ಮೇಡಮ್. ರಾಜ್ಯ ಸಂಸದರೇ ಮೊನ್ನೆ ತಲೆ ಎತ್ತಿದಾರಲ್ಲ, PC Mohan ಅವರು. ಹಾಂ, PC Mohan ಎತ್ತಿದ್ದಾರೆ, ಮತ್ತು ಇವರು ತೇಜಸ್ವಿ ಸೂರ್ಯ ಎತ್ತಿದಾರಲ್ಲ, ಇವರು ಮಿನಿಸ್ಟ್ರ್ ಇದ್ದಾರಲ್ಲ, ಹೇಳ್ಬೇಕು. ಇವರು ಟ್ರಾನ್ಸ್ಪೋರ್ಟ್ ಮಿನಿಸ್ಟ್ರ್ ಇದ್ದಾರಲ್ಲ, ಪಬ್ಲಿಕ್ ಟ್ರಾನ್ಸ್ಪೋರ್ಟ್ ಯೂಸ್ ಮಾಡಿ ಯೂಸ್ ಮಾಡಿ ಅಂತ ಹೇಳ್ತಾರಲ್ಲ ರಾಮಲಿಂಗಾರೆಡ್ಡಿ ಅವರು, ಇದನ್ನು ಕಮ್ಮಿ ಮಾಡೋಕೆ ಹೇಳಿ ಅವ್ರಿಗೇನೆ ಅಲ್ವಾ? ಕೇಂದ್ರದಲ್ಲಿ ಹೇಳಿದಾರಲ್ಲ ಅವರು MPಗಳು, ಬೆಂಗಳೂರು ಪ್ರತಿನಿಧಿಸುವ ಇಬ್ಬರು MLA MPಗಳು ಹೇಳಿದಾರಲ್ಲ, ತೇಜಸ್ವಿ ಸೂರ್ಯನೂ ಹೇಳಿದ್ದಾರೆ, ಮತ್ತು ನಮ್ಮ PC Mohan ಅವರು ಹೇಳಿದಾರಲ್ಲ.
ಹಾಂ, ಹಾಗಾಗಿ ಬೆಲೆ ಏರಿಕೆ ಜಾಸ್ತಿ ಆಯಿತು ಮೇಡಮ್, ರಾಜ್ಯ ಸರ್ಕಾರದ ಹಗಲು ದರೋಡೆ ಇದು.
ಅದು ಆ್ಯಕ್ಚುಲಿ ನಾರ್ಮಲ್ ನಮ್ಗೆ ಓಡಾಡೋಕೆ ಡೈಲಿ ಯೂಸಸ್ಗೆ ಪ್ರಾಬ್ಲಮ್ ಆಗುತ್ತೆ ಮೇಡಮ್.
ಅದೇ ಮಧ್ಯಮ ವರ್ಗದ ಪ್ರತಿನಿತ್ಯ ಕೆಲಸಕ್ಕೆ ಅಂತ ಓಡಾಡ್ತಿರ್ತಾರೆ, ಅದು ಅವ್ರಿಗೆ ಎಷ್ಟು ಹೊಡೆತ ಬೀಳುತ್ತೆ ಅನ್ನೋದು
ಮಧ್ಯ ಮೇಡಮ್, ಆ್ಯಕ್ಚುಲಿ ನಮ್ಮದೊಂದು ಬಡ್ಜೆಟ್ ಅಂತ ಇರುತ್ತೆ. ಆ ಬಡ್ಜೆಟ್ಸ್ಗಳಿಗೆ ಮತ್ತೆ ನಮ್ಮ ಚೇಂಜಸ್ ಆಗುತ್ತೆ. ಒಂದು ಕಡೆಯಿಂದ ಒಂದು ಕಡೆಯಿಂದ ಎಫೆಕ್ಟ್ಸ್ ಆಗುತ್ತೆ ನಮಗೆ. ಮಿಡಲ್ ಕ್ಲಾಸ್ ಹೇಗೆ ಅಂತಂದ್ರೆ ಮೇಡಮ್, ಲಿಮಿಟೆಡ್ ಸ್ಯಾಲ್ರೀಸ್ ಇರುತ್ತೆ.
ಅವ್ರಿಗೆ. ಎಸ್,
ಆ ಸ್ಯಾಲ್ರಿ ಪ್ಲ್ಯಾನ್ ಮಾಡಿರ್ತೀವಿ, ಆ ಪ್ಲ್ಯಾನ್ ಪ್ರಕಾರ ನಾವು ಶೆಡ್ಯೂಲ್ ಮಾಡಿರ್ತೀವಿ.
ಓಡಾಡ್ತಾರೆ.
ಈಗ ನಾವು ಓಡಬೇಕಂದ್ರೆ ಎಕ್ಸ್ಪೆನ್ಸ್ ಆಯಿತು ಅಂದರೆ ಒಂದು ಕಡೆಯಿಂದ ಬ್ಯಾಲೆನ್ಸ್ ಆದರೆ ಇನ್ನೊಂದು ಕಡೆಯಿಂದ ಇನ್ನೊಂದು ಇಂಬ್ಯಾಲೆನ್ಸ್ ಆಗುತ್ತೆ. ಲಾಸ್ಟ್ ಟೈಮ್ ಆಯಿತು, ಮತ್ತೀಗ 5% ಜಾಸ್ತಿ ಆದಾಗ ಇದೊಂದೇ ಜಾಸ್ತಿ ಆಗೋದಿಲ್ಲ, ಪ್ರತಿ ಎಸೆನ್ಷಿಯಲ್ಸು ಬೇಸಿಕ್ ನೀಡ್ಸ್ ಎಲ್ಲವೂ ಜಾಸ್ತಿ ಆಗುತ್ತೆ.
ಪರ್ಸೆಂಟ್ ಈಗ ಮತ್ತೆ ಮಂಡೇ 5% ಜಾಸ್ತಿ ಮಾಡ್ತೀನಿ.
ಎಲ್ಲ ಕಡೆಯಿಂದನೂ ಒಂದು ಎಫೆಕ್ಟ್ ಹಾಗೆ ಆಗುತ್ತೆ ಮೇಡಮ್. ಇದೇ ಥರ ಇನ್ಕ್ರೀಸ್ ಮಾಡ್ತಾಯಿದ್ರೆ ಸ್ಯಾಲ್ರಿನೂ ಇನ್ಕ್ರೀಸ್ ಮಾಡಿದ್ರೆ ನಮ್ಗೆ ಬ್ಯಾಲೆನ್ಸ್ ಆಗುತ್ತೆ ಅಂತ ನಾನು ಹೇಳ್ತೀವಿ ಅಷ್ಟೇ. ಹಾಗಾಗಿ ಅದು ಬಿಟ್ಟರೆ ಇಲ್ಲ ಬೇರೆ ಆಪ್ಷನ್ಸ್ಗಳು ಇರೋದಿಲ್ಲ. ಯಾಕಂದರೆ ನಮಗೆ ಮೇನ್ ಏನಂತಂತಂದ್ರೆ ನಮ್ಗೆ ಇನ್ಕಮಿಂಗ್ ಜಾಸ್ತಿ ಆದಾಗ ಎಕ್ಸ್ಪೆನ್ಸ್ ಜಾಸ್ತಿ ಆದಾಗ ಇದಾಗ ನಮಗೇನು ಬರ್ಡನ್ ಆಗೋಲ್ಲ. ಇನ್ಕಮ್ ಇಲ್ಲ, ಅದೇ ಇನ್ಕಮಲ್ಲಿ ಎಕ್ಸ್ಪೆನ್ಸ್ ಆಗಬೇಕು ಅಂದರೆ ಗ್ರ್ಯಾಜುವಲಿ ನಮಗೆ ಪ್ರಾಬ್ಲಮ್ ಏನೇ ಮೇಡಮ್. ಹಾಗಾಗಿ.
ನೀವೇನು ಹೇಳ್ತೀರಾ ಸರ್? ಮಾತಾಡಿ.
ಗೌರ್ಮೆಂಟನ್ನು ಚೇಂಜ್ ಮಾಡಿ ಅಂತ ಹೇಳ್ತೀವಿ ಮೇಡಮ್. ಈ ಗೌರ್ಮೆಂಟ್ ಚೇಂಜ್ ಆದರೆ, BJP ಬಂದರೆ ಒಳ್ಳೆಯದು. ಹಾಗೆ ಜನಸಾಮಾನ್ಯರಿಗೆ ಎಕ್ಸ್ಪೆನ್ಸಿವ್ ಆದಷ್ಟು ಪ್ರಾಬ್ಲಮ್ ಆಗೇ ಆಗುತ್ತೆ. ಸ್ವಲ್ಪ ಕಮ್ಮಿ ಮಾಡಿ, ಸ್ವಲ್ಪ ಅಲ್ಲ, ಮ್ಯಾಕ್ಸಿಮಮ್ಮೇ ಕಮ್ಮಿ ಮಾಡಿ. ಎಲ್ಲ ರೇಟು ಕೂಡ ಜಾಸ್ತಿ ಆಗ್ತಾಯಿದೆ. ಪ್ಲೀಸ್ ಗೌರ್ಮೆಂಟ್ ಚೇಂಜ್ ಆದರೆ ಒಳ್ಳೆಯದು ಅಂತ ನಮ್ಮ ಅಭಿಪ್ರಾಯ. Thank you.
ಈಗ ಮಧ್ಯಮ ವರ್ಗದವರು ಬೇರೆಯವ್ರೆಲ್ಲ ಪ್ರತಿನಿತ್ಯ ಅಡ್ಡಾಡ್ತಾರೆ, ಅವ್ರಿಗೆ ಅದು ಎಷ್ಟು ಹೊಡೆತ ಬೀಳುತ್ತೆ ಅನ್ನೋದ್ರ ಬಗ್ಗೆ.
ಹಾಂ, ಇದು ತುಂಬಾ ಹೊಡೆತ ಬೀಳುತ್ತೆ ಮ್ಯಾಮ್. ಅದಕ್ಕೆ ಇದು ಸಣ್ಣ ಸಣ್ಣ ರೈತರಿಗೆ, ವ್ಯಾಪಾರಿಗಳಿಗೆಲ್ಲ ಕಷ್ಟ ಆಗುತ್ತೆ. ಅದಕ್ಕೆ ಏನು ರೇಟ್ ಜಾಸ್ತಿ ಮಾಡಬಾರ್ದು ಅವರು.
ಲಾಸ್ಟ್ ಇಯರ್ 70% ಮಾಡಿದ್ರು ಮೆಟ್ರೋ, ಈಗ ಮತ್ತೆ 5% ಜಾಸ್ತಿ ಮಾಡಿದ್ರೆ ಮಂಡೆಯಿಂದ ಅದನ್ನ.
ಹಾಂ, ಮಾಡಿದರು ಮ್ಯಾಮ್. ಹಾಂ, ಪ್ರಯಾಣಿಕರ ಪರವಾಗಿ ಮೆಟ್ರೋ ದರ ಕಮ್ಮಿನೇ ಮಾಡ್ಬೇಕು ಮ್ಯಾಮ್, ಜಾಸ್ತಿ ಏನು ಮಾಡಬಾರ್ದು. ಎಲ್ಲ ಸಣ್ಣ ಸಣ್ಣ ವರ್ಗದವರಿಗೆಲ್ಲ ಹೆಲ್ಪ್ ಆಗುತ್ತೆ ಕಮ್ಮಿ ಮಾಡಿದ್ರೆ. ಆಲ್ಮೋಸ್ಟ್ ಎಲ್ಲರೂ ಮೆಟ್ರೋಯಿಂದನೇ ತಿರುಗಾಡೋದ್ರಿಂದ ಅವ್ರಿಗೆ ಹೆಲ್ಪ್ ಆಗುತ್ತೆ.
ಈಗ ಸರ್ಕಾರ ಇದು ಸ್ಕೀಮ್ಸ್ ಎಲ್ಲ ತಂದು ಕೊಟ್ಟಿದ್ದಾರೆ ಈಗ, ಅದರಿಂದ ಈಗ ಗಂಡ್ಮಕ್ಳು ಪ್ರತಿನಿತ್ಯ ಬಸ್ಸಲ್ಲಿ ಓಡಾಡೋಕ್ಕೆ ಇದು ತೊಂದರೆ ಅಂತಂದು ಈಗ ಮೆಟ್ರೋದಲ್ಲಿ ಇದು ಮಾಡಿದ್ರೆ, ಬಟ್ ಮೆಟ್ರೋದಲ್ಲೂ ಸಹ ದರ ಜಾಸ್ತಿ ಆಗ್ತಿದೆ ಅಲ್ವಾ, ಅದ್ರ ಬಗ್ಗೆ?
ಹಾಂ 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 ಹಾಂ. ಮತ್ತು ಅವು ಹಾಂ ಮ್ಯಾಮ್, ಎಲ್ಲ ಕಮ್ಮಿ ಮಾಡ್ಬೇಕು, ಜಾಸ್ತಿ ಮಾಡಬಾರ್ದು ಅವರು. ತುಂಬ ತಪ್ಪು ನಿರ್ಧಾರ ಸರ್ಕಾರದ್ದು.
Every year they are increasing means they are troubling the public, that's all. Nothing else more than that I can say. It is their amenability, it is their duty to take care of the people's welfare. Not that simply just enhancing the prices and then putting burden on the public. What is the point in giving everything is free like that? No, like free passes, everything they are giving one side. Electric bills also they are giving something like concession other things. But whereas that too not for all people they are covering.
Gruhalakshmi.
Some particular people only it is being covered. Other people is just they are facing the problems like anything. So what I mean to say, it is better to analyze, separate group they can form government, analyze the things, pros and cons they have to analyze, and then they will take a decision in such a way that majorly poor people will be benefited.
That is my opinion. That's all. More than that, I cannot comment. Of course, government is also like parents. The bread providers like those who are providing employment and all, let it be corporate officer, let it be corporate bodies or government offices or institutions or organizations or governments, or the central government or state government, whatever it may be, autonomous bodies, whatever it may be. You are just like a parents. We are all like your children. You have to take care. There should not be any problems and you should not trouble the people. If you take care of that, everything is good. Ultimately, God is only there. That's all.
Thank you.
Thank you very much.
ತುಂಬ ತೊಂದರೆ ಆಗ್ತಿದೆ ಮೇಡಮ್ ಅವ್ರಿಗೆ. ಯಾಕೆಂದರೆ ಈಗ ಬಸ್ಸಲ್ಲಿ ಲೇಟಾಗುತ್ತೆ, ಇದು ಅನುಕೂಲ ಆಗಲಿ ಅಂತಲೇ ಮಾಡಿರೋದು ಇದು ಮೆಟ್ರೋ. ಅದರಲ್ಲೂ ಈಗ ಮಧ್ಯವರ್ತಿ ಜನಗಳು ಯಾರೂ ಓಡಾಡಲ್ಲ, ಜಾಸ್ತಿ ಆದರೆ ಎಲ್ಲಿಂದ ಓಡಾಡ್ತಾರೆ ಹೇಳ್ರಿ. ಇನ್ನೊಂದು ಏನಂದರೆ ಮೆಟ್ರೋ ಅನುಕೂಲ ಇದೆ, ದುಡ್ಡಿಂದ ಇದ್ರೆ ನೋಡ್ಕೊಂತೋದ್ರೆ ಸ್ವಲ್ಪ ಕಷ್ಟ ಅನಿಸುತ್ತೆ. ಅದನ್ನು ಸ್ವಲ್ಪ ಕಡಿಮೆ ಮಾಡಬೇಕು ಇವರು. ಅಲ್ಲ, ಒಂದು ಲೆಕ್ಕದಲ್ಲಿ ನೋಡಿದ್ರೆ ತುಂಬ ಅನುಕೂಲ ಐತೆ ನಮಗೆ. ಈಗ ಬೇಗ ಫಾಸ್ಟಲ್ಲೂ ಬರ್ಬೋದು, ಏನೋ ಅರ್ಜೆಂಟ್ ಇರುತ್ತೆ ಬೇಗ ಬರ್ಬೋದು. ಈ ದುಡ್ಡಿನ ಲೆಕ್ಕಾಚಾರ ನೋಡ್ಕೊಂಡ್ರೆ ತುಂಬಾ ಜಾಸ್ತಿ ಆಯಿತು ಅಂತ ಹೇಳ್ತೀವಿ, ಕಡಿಮೆ ಮಾಡಬೇಕು ಅಂತ ಹೇಳ್ತೀವಿ. ಹೌದು ಮೇಡಮ್, ಬೀಳುತ್ತೆ ಮೇಡಮ್. ಈಗ ನೋಡಿರಿ, ಅಲ್ಲಿ 24 ಇದೆ, ಇಲ್ಲಿ ಈಗ ಎಷ್ಟು ಪೀಣ್ಯದಿಂದ ಇಲ್ಲಿಗೆ 50 ರುಪೀಸ್ ತಗೊಂಡ್ರು. ಈಗ ಒಂದು 5 ನಿಮಿಷ ಲೇಟ್ ಇದ್ದರೆ ಹೆಂಗೋ ಬಂದುಬಿಡ್ತಾರೆ. ಈಗ ದುಡ್ಡು ಇಲ್ದಾರೆ ಏನು ಮಾಡ್ತಾರೆ? ಹಾಗಾಗಿ ಸ್ವಲ್ಪ ಕಡಿಮೆ ಮಾಡಬೇಕು ಅಂತ, ಚೆನ್ನಾಗಿ ಮಾಡೋದು, ಕಡಿಮೆ ಮಾಡಿದ್ರೆ ಒಳ್ಳೆಯದು ಅಂತ ಸರ್ಕಾರಕ್ಕೆ ಕೇಳ್ಕೊಳ್ತೀವಿ.
ತುಂಬ ಒತ್ತಡ ಬೀಳುತ್ತೆ, ಸ್ವಲ್ಪ ಕಡಿಮೆ ಮಾಡೋಕ್ಕೆ. ಹಾಂ ಹಾಂ.
ನಿಮಗೆ
ಸ್ವಲ್ಪ ಕಡಿಮೆ ಮಾಡ್ತಿದ್ರೆ ಚೆನ್ನಾಗಾಗತ್ತೆ.
ಸರ್ಕಾರಕ್ಕೆ ಏನು ಹೇಳ್ತೀರಾ? ಈಗ ಮಧ್ಯಮ ವರ್ಗದವರು ಜಿದ್ರೆ.
ಸ್ವಲ್ಪ ಹಾಗಿದ್ರೆ ಸ್ವಲ್ಪ ಕಡಿಮೆ ಮಾಡಲೇಬೇಕು ಸರ್ಕಾರ. ಅಂದರೆ ಬಸ್ ಫ್ರೀ ಎಲ್ಲ ಕೊಟ್ಟಿದ್ರಲ್ಲ, ಇದು ಸ್ವಲ್ಪ ಸ್ವಲ್ಪ ಕಡಿಮೆ ಮಾಡ್ತಿದ್ರೆ ಆಗ್ಬೋದು ಮೇಡಮ್.
ಇನ್ನಷ್ಟು ಹೆಚ್ಚಿನ ಮಾಹಿತಿಗಾಗಿ Saptashwa TV Kannada YouTube channel ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.